ಪರ್ಮನೆಂಟ್ ಡಿಸಿಷನ್ ಆಗಿದೆ ನನಗೆ ಈ ಜಮೀನು. ಅವರು ಅಪೀಲು ಇನ್ನೊಂದು ಹೋಗಿಲ್ಲ, ಎಲ್ಲ ಡಾಕ್ಯುಮೆಂಟು ನಮಗೆ ಇದೆ. ಮತ್ತು ಹೈಕೋರ್ಟಲ್ಲಿ ನಮಗೆ ಆಗಿದೆ. ರಾತ್ರೋರಾತ್ರಿ ಎಪ್ಪತ್ತು ಜೆ ಸಿ ಬಿ ಬಂದು ಸುಮಾರು ಮೂವತ್ತು ಕೋಟಿ ರೈತರಿಗೆ ಇಪ್ಪತ್ತೈದು ಬೋರು ಎಲ್ಲ ರಾತ್ರಿ ರಾತ್ರಿ ಎಪ್ಪತ್ತು ಬಂದು ಜೆ ಸಿ ಬಿ ತಳ್ಳಾಕಿದ್ರು. ಮತ್ತೆ ಹೈಕೋರ್ಟ್ಗೆ ಹೋದ್ರು. ಹೈಕೋರ್ಟಲ್ಲಿ ಬೆಳೆ ಮಾಡ್ಕೊಳ್ಳೋಕ್ಕೆ ಎಲ್ಲ ಆರ್ಡರ್ ಕೊಟ್ಟಿದ್ದಾರೆ. ಮೊನ್ನೆ ಎಲ್ಲ ಹೋದ್ರು, ಫಾರೆಸ್ಟವ್ರು ಬಂದರು, ಪೊಲೀಸವರು ನಾವು ಸಪೋರ್ಟ್ ಕೊಡಲ್ಲ, ರೈತರು ಕೊಡ್ತೀವಿ, ಆ ಕೋರ್ಟ್ ಆಡಿದ್ರು ಅಂತ ಹೇಳಿದ್ರು, ಕೊಟ್ಟರು. ಮತ್ತೆ ನನ್ನ ಕಂಪ್ಲೇಂಟ್ ಕೊಟ್ಬಿಟ್ಟವರು ಇನ್ನೂರು ಜನ ರೈತರು ಬರ್ತಾರಂತ ಅಂದರೆ ಇನ್ನೂರು ಜನ ರೈತರು ಬರ್ತಾರೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ನಾವು ನಮ್ಮನ್ನು ಕೇಳಿದ್ರು, ನಾವು ಯಾರು ಹೋಗಲ್ಲ, ಬಾಳೆ ಬೀಳಬೇಕು ಅಂತ ಹೇಳಿದ್ರು. ಇವಾಗ ಎರಡು ಜಿಲ್ಲೆಯವ್ರನ್ನ ಫಾರೆಸ್ಟ್ ಅವ್ರು ಕರ್ಕೊಂಡು ಬಂದು ಹೊಡೆದು ಹೊಡೆದು ಟ್ರ್ಯಾಕ್ಟ್ರ್ ಎತ್ಕೊಂಡು ಹೋಗಿದ್ದಾರೆ. ಆವತ್ತು ಟ್ರ್ಯಾಕ್ಟ್ರ್ ಹತ್ರನೇ ಬರಲಿಲ್ಲ, ಇವತ್ತು ಟ್ರ್ಯಾಕ್ಟ್ರ್ ಎತ್ಕೊಂಡು ಹೋಗಿ ನಮ್ಮ ಡಿಪಾರ್ಟ್ಮೆಂಟ್ ಅವರು ನೋಡ್ತಾ ಐನೂರು ಜನ ಬಂದಂತೆ ಈ ಅಮ್ಮನ್ನ ಟ್ರ್ಯಾಕ್ಟ್ರ್ ಬೀಗದ ಕೈಗೆ ಬಾಗಿಲು ಹಾಕೊಂಡು ಮನೇಲಿದ್ದರೆ ಬಾಗಿಲು ಹೊಡೆದ್ರು. ಯಮ್ಮನ್ನ ಬೀಗದ ಕೊಂಡಂದ್ರೆ ಇಲ್ಲ ನನಗೆ ಗೊತ್ತಿಲ್ಲ ಅಂದರೆ ಕಂಪ್ಲೀಟ್ ಎಲ್ದಾಡಿದ್ದಾನೆ ಅವನು, ಅನಿಲ್ ಅವನು. ನಾಳೆಯಿಂದ ನಾವು ನಮ್ಮ ಜಮೀನು ಇದು ಮಾಡಿದ್ದೇವೆ, ನಾವು ಸರ್ಕಾರ ಸಾಹೇಬ್ರಿಗೆ ಹೇಳಿದ್ದೀವಿ, ನಾಳೆಯಿಂದ ನಾವು ಪೊಲೀಸರಿಗೆ ಹೋಗ್ತೀವಿ, ನಮ್ಗೆ ಆರ್ಡಿದೆ, ಅವ್ರದ್ದೇನ ಆರ್ಡಿದ್ರೆ ನಾವು ಹೋಗಲ್ಲ, ಕಾನೂನಿಗೆ ನಾವು ಇರೋದು ಬಿಡಲ್ಲ. ಮೂವತ್ತು ಮೂವತ್ತು ಗುಂಟೆ ಜಮೀನು ಹಾಕಿದ್ರು ಪ್ರತಿಯೊಬ್ಬರು. ಅವರೇ ದರ್ಖಾಸ್ತು ಕಮಿಟಿಯಲ್ಲಿ ಅವರೇ ಬಂದು ನಮ್ಮ ಸೇರಲ್ಲ ಅಂತ ಸೈನ್ ಹಾಕಿದ್ದಾರೆ. ಅವರು ಒಂದು ಮೆಂಬರ್ ದರ್ಖಾಸ್ತು ಕಮಿಟಿಯಲ್ಲಿ. ಈ ಥರ ಮೂರು ಜಿಲ್ಲೆ ನಾಲ್ಕು ಜಿಲ್ಲೆ ಫಾರೆಸ್ಟ್ ಅವ್ರು ಕರ್ಕೊಂಡು ಬಂದು ಇವತ್ತು ಎಷ್ಟು ದೌರ್ಜನ್ಯ ಮಾಡಿದ್ದಾರೆ ಗೊತ್ತಾ? ಮನೆಗೆ ನುಗ್ಗಿದ್ದಾರೆ. ಅವ್ರೇನನ್ನ ಈ ಕಡೆ ಏನನ್ನ ನುಗ್ಗಿದ್ರೆ ಅವ್ರಿಗೂ ಹೇಳಿದ್ದೇವೆ, ಸರ್ಕಾರ ಸಾಹೇಬ್ರಿಗೂ ಹೇಳಿದ್ದೇವೆ, ಕಾಲು ಕೈ ಮುರಿದ ಎರಡು ಮಾತೇ ಇಲ್ಲ.
ಗ್ರಾಮದ ಸರ್ವೆ ನಂಬರು ಕ್ಯಾಚ್ಗ್ಯಾಂಪಲ್ಲಿ ಗ್ರಾಮದ ಸಾವಿರದ ನೂರ ತೊಂಬತ್ತೆರಡರಲ್ಲಿ ಏನು ಎಪ್ಪತ್ತು ರೈತ ಕುಟುಂಬಗಳು ಅನುಭವದಲ್ಲಿದ್ವೋ ಅದನ್ನು ಫಾರೆಸ್ಟ್ ಮೊನ್ನೆ ಬೆಳೆಗಳು ಮತ್ತು ಸರ್ವನಾಶ ಮಾಡಿ ಎಲ್ಲ ಅದನ್ನು ತೆರವುಗೊಳಿಸಿದರು. ಆದರೆ ನಾವು ಉಚ್ಚ ನ್ಯಾಯಾಲಯದಲ್ಲಿ ರಿಟ್ ಅರ್ಜಿ ಹಾಕ್ಕೊಂಡು ಹನ್ನೊಂದು ಜನಕ್ಕೆ ಸ್ಟೇ ಆರ್ಡರ್ ಆಗಿತ್ತು. ಅದರಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ, ಅರಣ್ಯ ಅಧಿಕಾರಿಗಳು ಇದರಲ್ಲಿ ಇಂಟರ್ಫಿಯರ್ ಆಗಬಾರ್ದು, ಯಾರೋ ರೈತರಿಗೆ ತೊಂದರೆ ಮಾಡಬಾರ್ದು ಅಂತೇಳಿ ಆರ್ಡ್ರಲ್ಲೇ ಆಗಿದೆ. ಆದರೂ ಸಹ ಐದನೇ ತಾರೀಕು ನಾವು ಉಳುಮೆ ಮಾಡಿದಾಗ ನಮ್ಮ ಮೇಲೆ ಬಂದು ಅವ್ರು ಗಲಾಟೆ ಮಾಡಿದ್ರು. ಆದರೆ ಆವತ್ತು ನಾವು ಉಳುಮೆ ಮಾಡಿಕೊಂಡು ಎಲ್ಲ ರೈತರು ಬಂದಿದ್ರೆ ಐದನೇ ತಾರೀಕು, ಇವತ್ತು ಅವರು ಅವ್ರ ಅಪ್ಪಂದಿರ ಕಾನೂನಿನ ಲೆಕ್ಕದಲ್ಲಿ ಬಂದು ಇವತ್ತು ಸರ್ಕಾರದಲ್ಲಿ ಸರ್ಕಾರಕ್ಕಿಂತ ದೊಡ್ಡವರು ಅಂತ ಗೊತ್ತಿಲ್ಲ ಇವರು. ಹಾಗೆ ಯಾಕಂದ್ರೆ ನಮ್ಮ ಪರವಾಗಿ ಕಾನೂನು ಪ್ರಕಾರ ಅವರು ಎಫ್ ಐ ಆರ್ಗೆ ಪರ್ಮಿಷನ್ ತಗೊಂಡ್ರೆ ಎಫ್ ಐ ಆರ್ ಹಾಕ್ಲಿ, ತೊಂದರೆ ಇಲ್ಲ, ಕಾನೂನು ಪ್ರಕಾರ ಹೋರಾಟ ಮಾಡ್ತೀವಿ. ಆದರೆ ಇವತ್ತು ಅವ್ರು ಬಂದಿರೋದು ಎರಡು ಜಿಲ್ಲೆಯಿಂದ ಅವ್ರ ಅಪ್ಪಂದಂತ ಕಾನೂನು ಕರ್ಸ್ಕೊಂಡ್ಬಂದು, ನಾವೇನು ಸ್ಪಾಟ್ಗೆ ಹೋಗಿಲ್ಲ, ನಮ್ಮ ರೈತರು ಯಾರು ಹೋಗಿಲ್ಲ, ಅಲ್ಲಿ ಉಳುಮೆ ಮಾಡೋಕ್ಕೂ ಹೋಗಿಲ್ಲ. ಆದರೆ ಮನೆಗೆ ಬಂದು ದೌರ್ಜನ್ಯದಿಂದ ನಮ್ಮ ಟ್ರ್ಯಾಕ್ಟರ್ಗಳು ಮತ್ತು ನಮ್ಮ ರೈತರನ್ನ ಇಬ್ಬರು ಹಿಡ್ಕೊಂಡು ಹೋಗಿದ್ದಾರೆ. ಮತ್ತು ನಮ್ಮ ಹೆಣ್ಮಗಳು ಒಬ್ರು ಇದ್ರೆ ಅಮ್ಮನ ಸೀರೆ ಹಿಡಿದು ಆಚೆ ಹಾಕಿ ಬೀಗ ಕಿತ್ಕೊಂಡು ಹೋಗಿದ್ದಾರೆ. ಇದು ನ್ಯಾಯನಾ ಇಲ್ಲ ಸರ್ಕಾರ ಅವ್ರ ಅಪ್ಪಂದ? ಯಾಕೆ ಈ ಥರ ಮಾಡ್ತಾರೆ ಗೊತ್ತಿಲ್ಲ. ಅವ್ರು ರೋಡಿಗಳು ಅನ್ಸುತ್ತೆ, ಅವರು ಅರಣ್ಯ ಅಧಿಕಾರಿಗಳಲ್ಲ, ಅವ್ರು ರೋಡಿಗಳ ಥರ ನಡ್ಕೊಳ್ತಾ ಇದ್ದಾರೆ. ಅವ್ರಿಗೆ ನಾವು ಇವಾಗ ಖಂಡ ಖಂಡಿತವಾಗಿ ಹೇಳ್ತಾ ಇದ್ದೀವಿ, ನಾವು ಉಳುಮೆ ಮಾಡೇ ಮಾಡ್ತೀವಿ, ಬೇಕಾದ್ರೆ ಪ್ರಾಣ ಬಿಡ್ತೀವಿ, ಜಮೀನಂತ ಬಿಡೋದಿಲ್ಲ. ಕಾನೂನು ನಮಗಿದೆ, ನಮ್ಮ ಪರವಾಗಿದೆ, ನಮಗೆ ಸ್ಟೇ ಸ್ಟೇ ಕೊಟ್ಟಿದೆ, ನಾವು ಉಳುಮೆ ಮಾಡ್ತೀವಿ. ಅವ್ರು ಏನು ಕೇಳಿದ್ರೆ ಮಾಡ್ಕೊಳ್ಳಿ. ಅವ್ರು ಯಾರು ಸರ್ ಅರೆಸ್ಟ್ ಮಾಡೋಕ್ಕೆ, ನಮ್ಮನ್ನು ಎತ್ಕೊಂಡು ಹೋಗೋಕ್ಕೆ ಅವ್ರಿಗೇನು ಅಧಿಕಾರ ಇದೆ? ಪೊಲೀಸ್ ಸ್ಟೇಷನ್ಗೆ ಕೋರ್ಟ್ ಅಧಿಕಾರ ಕೊಟ್ಟಿದೆ, ಎಫ್ ಐ ಆರ್ ಮಾಡಲಿ, ಅದು ಕಾನೂನು ಪ್ರಕಾರ ನಾವು ಓಡಾಡ್ತೀವಿ ಅದ್ರ ಮೇಲೆ. ಮಿಕ್ಕ ಅವ್ರು ಬಂದು ಇವತ್ತು ಮಾಡಿರೋ ದೌರ್ಜನ್ಯ, ಐನೂರು ಜನ ಕರ್ಕೊಂಬಂದು ಹಳ್ಳಿಗೆ ನುಗ್ಗೋದು ಯಾವ ಸಂಪ್ರದಾಯ ಇದು? ರೈತ ಆಗ ರೋಡಿಗಳ ಅವ್ರು ಅಥವಾ ಅಧಿಕಾರಿಗಳ ಗೊತ್ತಿಲ್ಲ. ಅವರೆಲ್ಲರನ್ನೂ ಸಸ್ಪೆಂಡ್ ಮಾಡಲೇಬೇಕು, ಇಲ್ಲ ಅಂದರೆ ಇದು ಮುಂದಿನ ಪರಿಣಾಮ ಬೇರೆ ರೀತಿ ಆಗುತ್ತೆ. ನಾವೆಲ್ಲರೂ ಬೀದಿಗಿಳಿದು ಹೋರಾಟ ಮಾಡೇ ಮಾಡ್ತೇವೆ. ಅವರೆಲ್ಲರನ್ನೂ ಸಸ್ಪೆಂಡ್ ಮಾಡಲೇಬೇಕು.
ರೈತ ವಿರೋಧಿ ಫಾರೆಸ್ಟ್ ಅಧಿಕಾರಿಗಳಿಗೆ ರೈತ ವಿ- ಧಿಕ್ಕಾರ ಧಿಕ್ಕಾರ.